ನಾಟಿ ಗೊಬ್ಬರಗಳದ್ದು ಅವೆಲ್ಲ ಹಾಕಿ ನೋಡಿದೆ, ಬರ್ನಾಗೋಯ್ತು.
ಹ್ಮ್ ಹ್ಮ್
ತೋಟ ಕಚ್ಚಲಿಲ್ಲ ಗಿಡ.
ಹ್ಮ್.
ಮತ್ತೆ ಹೋದ ವರ್ಷ ಏನ್ ಮಾಡಿದೆ, ಇವ್ರು ನಿಮ್ಮವರು ಒಬ್ರು ಕೆ ಸಮೃದ್ಧಿದ್ರು ಬಂದ್ಬಿಟ್ಟು ನನಗೆ ಕೋಚಿಂಗ್ ಹೇಳಿದ್ರು.
ಅಕ್ಷಯ ಸಮೃದ್ಧಿ. ಹ್ಮ್ ಹ್ಮ್. ಈಗ ನೀವು ಅಕ್ಷಯ ಸಮೃದ್ಧಿ ಗೊಬ್ಬರ ಹಾಕಿದ್ರೆ ಅಂತ ಹೇಳಿದ್ರೆ ಒಂದೊಂದು ಮರಕ್ಕೆ ಎಷ್ಟೆಷ್ಟು ಕೆಜಿ ಹಾಕಿದ್ರೆ?
4-4 ಕೆಜಿ ಹಾಕ್ಸಿದ್ವಿ, 4 ಕೆಜಿ ಹಾಕ್ಸಿದ್ವಿ.
4-4 ಕೆಜಿ ಹಾಕಿದ್ರೆ. ಓಕೆ, 4 ಕೆಜಿ ಹಾಕಿದ್ರೆ ಅದಾದ್ಮೇಲೆ ಏನೆಲ್ಲ ನಿಮಗೆ ಇದು ಜಾಸ್ತಿ ಫಸಲು ಬರಕ್ ಸ್ಟಾರ್ಟ್ ಆಯ್ತು? ಮುಂಚೆ ಎಲ್ಲ ಅಡಿಕೆ ತೋಟ ಮಾಡಿದ್ರೆ ಎಷ್ಟು ವರ್ಷ ತೋಟ, ಒಂದ್ ಎಷ್ಟು ಎಕರೆ ಮಾಡ್ಕೊಂಡಿದ್ದೀರಾ?
ಹೌದು ಹೌದು, ಗೊಂಚಲು ಗೊಂಚಲು ಜಾಸ್ತಿ ಆಯಿತು. ಬಟ್ ಇದು ರೀಸೆಂಟಾಗಿ ಇದನ್ನ ನಾನು ತಗೊಂಡಿದ್ದು.
ಹ್ಮ್
ಅವರು ಮಾಡಿದ್ರು, ಬಟ್ ಎಲ್ಲ ತುಳಿದು ಹಾಳಾಗಿ ಹೋಗಿತ್ತಿದ್ದು.
ಹ್ಮ್ ಹ್ಮ್
ಪೂರ್ಣ ಏನು ಇರ್ಲಿಲ್ಲ ಹಿಂದ್ಲು ತಗೊಂಡಿದ್ದಾಗ.
ಹ್ಮ್
3-4ನೇ ಕೈ ನಂದು ಪೂರ್ಣ ಹಾಳಾಗಿ ಹೋಗಿದ್ಮೇಲೆ ನಾನೇನ್ ಮಾಡಿದೆ ಅಂತಂದ್ರೆ, ಇದನ್ನ ಏನೋ ಮೇಕಪ್ ಮಾಡ್ಬೇಕು ಅಂತ ನಾನು ಕೊಂಡ್ಕೊಂಡು ಆದ್ಮೇಲೆ ನನ್ಗೆ 23 ಕುಂಟೆನೂ ನಾನು ಫಲವತ್ತಾಗಿ ಮಾಡಿಬಿಟ್ಟು ನಾನು ಮಾಡಿದ್ಕೆ ಒಂದು ಸ್ವಲ್ಪ ಬೆಳೆ ಬಂತು.
ಹ್ಮ್ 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 ಹ್ಮ್
ಇನ್ನೊಂದು ಸತಿ ನಾವು ಗೊಬ್ಬರ ಅದನ್ನು ನಾಟಿ ಗೊಬ್ಬರಗಳದ್ದು ಅವೆಲ್ಲ ಹಾಕಿ ನೋಡಿದೆ, ಬರ್ನಾಗೋಯ್ತು.
ಹ್ಮ್ ಹ್ಮ್
ತೋಟ ಕಚ್ಚಲಿಲ್ಲ ಗಿಡ.
ಹ್ಮ್.
ಮತ್ತೆ ಹೋದ ವರ್ಷ ಏನು ಮಾಡಿದೆ, ಇವ್ರು ನಿಮ್ಮವರು ಒಬ್ರು ಕೆ ಸಮೃದ್ಧಿದ್ರು ಬಂದ್ಬಿಟ್ಟು ನನಗೆ ಕೋಚಿಂಗ್ ಹೇಳಿದ್ರು.
ಅಕ್ಷಯ ಸಮೃದ್ಧಿ. ಹ್ಮ್ ಹ್ಮ್.
ನೀರು 2 ದಿವ್ಸಕ್ಕೆ ಒಂದೊಂದು ಸತಿ ಇಲ್ಲ 2 ದಿವ್ಸಕ್ಕಲ್ಲ, 8 ದಿವ್ಸಕ್ಕೆ ಆಗುತ್ತೆ, 7-8 ದಿವ್ಸಕ್ಕೆ ಆಗುತ್ತೆ.
2 ದಿನಕ್ಕೆ ಒಂದ್ಸಲ, 8 ದಿವಸಕ್ಕೆ ಒಂದ್ ಎಷ್ಟು ಲೀಟರ್ ಕೊಡ್ತೀರಾ ಒಂದ್ ಮರಕ್ಕೆ?
ಮರಕ್ಕೆ ಅಂತ ನಾವು ಲೆಕ್ಕ ಹಾಕಲ್ಲ, ಸುಮ್ಮನೆ ಬಿಟ್ಬಿಡ್ತೀವಿ ಅಷ್ಟೇ, ಬಿಟ್ಬಿಡ್ತೀವಿ.
ಹ್ಮ್. ಬಿಟ್ಬಿಡ್ತೀರಾ ಅದು?
ಈಗ 2 ದಿವ್ಸಕ್ಕೆ ಇದು ಆಗೋಗ್ತದೆ, ಆಫ್ ಮಾಡ್ತೀವಿ.
ಹ್ಮ್.